ಕಾಂಗ್ರೆಸ್ನ ಹಿರಿಯ ಮುಖಂಡ ಹಾಗೂ ಸಮಾಜ ಸೇವಕ ಎಸ್.ಟಿ.ಟಿ. ಮಂಜುನಾಥ್ ನೇತೃತ್ವದಲ್ಲಿ ಬಿ.ಟಿ.ಎಂ.ಬಡಾವಣೆ ತಾವರೆಕೆರೆಯ ಶ್ರೀ ಧರ್ಮರಾಯ ಸ್ವಾಮಿ ಹಾಗೂ ಶ್ರೀ ಮದ್ದೂರನ್ನು ದೇವಸ್ಥಾನ ಸನ್ನಿದಾನದಲ್ಲಿ ಶ್ರೀ ಮಹಾಗಣಪತಿ ಧರ್ಮರಾಯ ಕೃಷ್ಣ ಆದಿಪರಾಶಕ್ತಿ ಬ್ರೌಪದಿ ಅರ್ಜುನ ರಾಜರಾಜೇಶ್ವರಿ ದೇವರುಗಳ ಜೀರ್ಣೋದ್ದಾರ ಮಹಾ ಕುಂಭಾಭಿಷೇಕ ಅಷ್ಟ ಬಂಧನ ಹಾಗೂ ಮಹಾ ಕುಂಭಾಭಿಷೇಕ ಮಹೋತ್ಸವ ಬಹಳ ಅದ್ದೂರಿಯಾಗಿ ನಡೆಯಿತು. 3 ದಿನಗಳ ಕಾಲ ನಡೆದ ಗಣಪತಿ ಪೂಜೆ, ಮಹಾಸಂಕಲ್ಪ ಶುದ್ಧಿ ಪುಣ್ಯಾಹವಾಚನ ಸೂರ್ಯ ಪೂಜೆ, ಕಲಶ ಸ್ಥಾಪನಾ, ಸೋಮಕುಂಭ ಪೂಜೆ, ವೇದಿಕಾರ್ಚನಾ, ಅಗ್ನಿ ಕಾರ್ಯ ಮೂಲ ಮಂತ್ರ ಹಾಗೂ ಮೂಲ ದೇವರುಗಳ ಹೋಮ, ನಾಡಿ ಸಂಧಾನ ಸ್ಪರ್ಶಾಹುತಿ ತತ್ವಾರ್ಚನೆ, ನೇತ್ವಸ್ ಮಿಲನ ಕಲಾಹೋಮ, ಪ್ರಾಣ ಪ್ರತಿಷ್ಠಾಪನಾ ಮಹಾ ಅಸ್ತ್ರ ಹೋಮ, ಮಹಾಪೂರ್ಣಾಹುತಿ, ಯಾತ್ರದಾನ, ರಾಷ್ಟ್ರಾಶೀರ್ವಚನ ಮಹಾಕುಂಭಾಭಿಷೇಕದ ವಿವಿಧ ಧಾರ್ಮಿಕ ವಿಧಿ ವಿಧಾನಗಳನ್ನು ನೆರವೇರಿಸಲಾಯಿತು.
ಎಲ್ಲ ಸಾರ್ವಜನಿಕರಿಗೆ ನಮ್ಮ ಧರ್ಮರಾಯ ಸ್ವಾಮಿ ದೇವಸ್ಥಾನ ಜನಾಂಗದ ಶ್ರೀ ದ್ರೌಪದಮ್ಮ ಧರ್ಮರಾಯ ಪಂಚಪಾಂಡವರ ದೇವಸ್ಥಾನ ಇದು. ಈ ಜಾಗನ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರು ನಮಗೆ 10-12 ವರ್ಷದ ಮುಂದೆ ಕೊಟ್ಟರು. ಆವಾಗ ನಾವು ಈ ದೇವಸ್ಥಾನ ಜ್ಞಾನೋದ್ಧಾರ ಮಾಡಿ ಎಲ್ಲರಿಗೂ ಸಾರ್ವಜನಿಕರಿಗೆ, ಜನಾಂಗಕ್ಕೆ, ಊರು ಜನಕ್ಕೆ ಮದ್ದೂರಮ್ಮ ದೇವಸ್ಥಾನ, ಶಿವನ ದೇವಸ್ಥಾನ, ಶಿವಪ್ಪನ ದೇವಸ್ಥಾನ, ಧರ್ಮರಾಯ ದೇವಸ್ಥಾನ ಎಲ್ಲ ಮಾಡಿದ್ದೀವಿ. ಜನತೆ ಹೆಚ್ಚಿನ ರೀತಿಯಲ್ಲಿ ಬಂದು ಪ್ರತಿದಿನ ದರ್ಶನ ಭಕ್ಷಣ ಮಾಡ್ಕೊಂಡು ಹೋಗ್ಬೇಕು. ಭಕ್ತಾದಿಗಳು ಬಂದು ಕುಂಭಾಭಿಷೇಕ 12ನೇ ವರ್ಷದ್ದು. ಈ ಕುಂಭಾಭಿಷೇಕಕ್ಕೆ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರು ಹೋಮದ್ದು ಎಲ್ಲ ಅವರೇ ಖರ್ಚು ಮಾಡಿದ್ದಾರೆ. ಅನ್ನದಾನದ ಖರ್ಚು ಮಾಜಿ ಮಹಾಪೌರರಾದ ಮಂಜುನಾಥ್ ರೆಡ್ಡಿ ಅವರು, ಮುನ್ರಾಜ್ ಅವರು ಅದೇ ರೀತಿ ಸಹಕಾರ ಕೊಟ್ಟಿದ್ದಾರೆ. ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು. ಅದೇ ಎಲ್ಲ ನಮ್ಮ ಜನಾಂಗದ ಎಲ್ಲ ಹಿರಿಯರು, ಕಿರಿಯರು, ನನ್ನ ಅಣ್ಣ ತಮ್ಮದಿರು, ಅಕ್ಕ ತಂಗಿರು ಎಲ್ಲ ಸೇರಿ ಈ ಕುಂಭಾಭಿಷೇಕನ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು.
ಇದೇ ಸಂದರ್ಭದಲ್ಲಿ ಸಾರಿಗೆ ಹಾಗೂ ಮುಜರಾಯಿ ಇಲಾಖೆ ಸಚಿವರಾದ ರಾಮಲಿಂಗಾರೆಡ್ಡಿ ಹಾಗೂ ಶ್ರೀಮತಿ ಚಾಮುಂಡೇಶ್ವರಿ ರಾಮಲಿಂಗಾರೆಡ್ಡಿ ಅನ್ನದಾನಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕಿ ಸೌಮ್ಯರೆಡ್ಡಿ, ಮಾಜಿ ಮಹಾಪೌರ ಮಂಜುನಾಥ್ ರೆಡ್ಡಿ, ಕಾಂಗ್ರೆಸ್ನ ಹಿರಿಯ ಮುಖಂಡ ಹಾಗೂ ಸಮಾಜ ಸೇವಕ ಎಸ್.ಟಿ.ಟಿ. ಮಂಜುನಾಥ್, ಕಾಂಗ್ರೆಸ್ ಮುಖಂಡ ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರಾದ ಎಂ. ಮುನಿರಾಜ್ ಸೇರಿದಂತೆ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರು, ಸದಸ್ಯರು ಹಾಗೂ ಗ್ರಾಮಸ್ಥರು ಭಾಗವಹಿಸಿ ತಮ್ಮ ಭಕ್ತಿಯನ್ನು ಸಮರ್ಪಿಸಿ ಪುನೀತರಾದರು.
ಮುಂಜಾನೆ ಎದ್ದ ಬಳಿಕ ನಿನ್ನ ನೆನೆಯುವೆ, ಮಾಡು ಕೆಲಸ ಗೆಲುವಿಗಾಗಿ ಕೈಯ ಮುಗಿಯುವೆ.
ಮುಂಜಾನೆ ಎದ್ದ ಬಳಿಕ ನಿನ್ನ ನೆನೆಯುವೆ, ಮಾಡು ಕೆಲಸ ಗೆಲುವಿಗಾಗಿ ಕೈಯ ಮುಗಿಯುವೆ. ವಿಘ್ನಗಳ ಪರಿಹರಿಸು ಎಂದು ಬೇಡುವೆ, ವಿಘ್ನಗಳ ಪರಿಹರಿಸು ಎಂದು ಬೇಡುವೆ. ನಿನ್ನ ನಂಬಿ ಕಾರ್ಯರೂಪದಲ್ಲಿ ತೊಡಗುವೆ, ನಿನ್ನ ನಂಬಿ ಕಾರ್ಯರೂಪದಲ್ಲಿ ತೊಡಗುವೆ. ಬೆನಕ ಗಣಪ ಪ್ರಭುವೆ ನಿನಗೆ ಪ್ರಥಮ ವಂದನೆ, ಬಡವ ಧನಿಕ ಭೇದವಿರದ ದೈವವು ನೀನೇ, ಬಡವ ಧನಿಕ ಭೇದವಿರದ ದೈವವು ನೀನೇ.
ದೇವಿ ಜಗದಂಬೆ ಜನನಿ, ಓಂಕಾರ ರೂಪಿಣಿ ಜನನಿ. ದೇವಿ ಜಗದಂಬೆ ಜನನಿ, ಓಂಕಾರ ರೂಪಿಣಿ ಜನನಿ. ರಾಜರಾಜೇಶ್ವರಿ ಆಶ್ರಿತ ರಕ್ಷಕಿ ಮಹಾಮಾಯೆ ಶುಂಭಾಸುರ ಮರ್ದಿನಿ ದೇವಿ ಜಗದಂಬೆ ಜನನಿ, ಓಂಕಾರ ರೂಪಿಣಿ ಜನನಿ. ತ್ರಿಪುರ ಸುಂದರಿ ಮಣಿಪುರ ನಿಲಯೇ ಹರ್ಷದಾಯಿನಿ ಅನುಪಮ ರಾಣಿ. ತ್ರಿಪುರ ಸುಂದರಿ ಮಣಿಪುರ ನಿಲಯೇ ಹರ್ಷದಾಯಿನಿ ಅನುಪಮ ರಾಣಿ. ಅಖಿಲಾಂಡೇಶ್ವರಿ ಗೌರಿ ಮನೋಹರಿ ಕಲ್ಹಾರ ಭೂಷಿಣಿ ಮಧುರ ಭಾಷಿಣಿ ದೇವಿ ಜಗದಂಬೆ ಜನನಿ, ಓಂಕಾರ ರೂಪಿಣಿ ಜನನಿ. ಹರಿಣಾಕ್ಷಿ ಶಾಂಭವಿ ಶಂಕರಿ ತಾಯೇ, ಜ್ಞಾನಾಕ್ಷಿ ಪಾಲಿಸು ಶರ್ವಾಣಿ ಮಾಯೇ. ಕೈಲಾಸವಾಸಿನಿ ಪರಮ ಕಲ್ಯಾಣಿ ಮುಕ್ತಿ ಪ್ರದಾಯಿನಿ ಮೂಲೋಕ ಜನನಿ. ಕೈಲಾಸವಾಸಿನಿ ಪರಮ ಕಲ್ಯಾಣಿ ಮುಕ್ತಿ ಪ್ರದಾಯಿನಿ ಮೂಲೋಕ ಜನನಿ ದೇವಿ ಜಗದಂಬೆ ಜನನಿ, ಓಂಕಾರ ರೂಪಿಣಿ ಜನನಿ.